ನೀರಾವರಿ ಯೋಜನೆಗೆ ತೀವ್ರ ವಿರೋಧ ವ್ಯಕ್ತ ಆಗಿದೆ. ನೆಲಮಂಗಲದ ಅರವತ್ತೇಳು ಕೆರೆಗಳಿಗೆ ನೀರು ತುಂಬಿಸೋ ಯೋಜನೆಗೆ ಈ ರೀತಿಯ ಒಂದು ವಿರೋಧ ವ್ಯಕ್ತ ಆಗಿರ್ತಕ್ಕಂಥದ್ದು. ಅಂತರ್ಜಲ ಅಭಿವೃದ್ಧಿ ನೆಪದಲ್ಲಿ ನೆಲಮಂಗಲ ತಾಲೂಕಿಗೆ ವಿಷಪ್ರಾಶನ, ಬೆಂಗಳೂರು ಕೊಳಚೆ ನೀರು ಕೆರೆಗಳಿಗೆ ಬೇಡ ಅಂತ ವ್ಯಾಪಕ ಆಕ್ರೋಶ ವ್ಯಕ್ತ ಆಗಿದೆ. ಸರ್ಕಾರದ ಯೋಜನೆಗೆ ನೆಲಮಂಗಲ ಸಾರ್ವಜನಿಕರಿಂದ ಆಕ್ರೋಶ ವ್ಯಕ್ತ ಆಗಿರ್ತಕ್ಕಂಥದ್ದು. ಬೆಂಗಳೂರಿನ ತ್ಯಾಜ್ಯಯುಕ್ತ ಕೊಳಚೆ ವಿಷಯುಕ್ತ ನೀರಿನಿಂದ ಈ ಒಂದು ಸಮಸ್ಯೆ ಎದುರಾಗಿದೆ. ಕೋಲಾರದ ಕೆಸಿ ವ್ಯಾಲಿ ನೀರಿನಂತೆ ಕಲುಷಿತ ನೀರು ನಮಗೆ ಬೇಡ. ಸಾವಿರಾರು ಕೋಟಿ ವೆಚ್ಚದಲ್ಲಿ ಕಾಮಗಾರಿ ಶುರುವಾಗಿರ್ತಕ್ಕಂಥದ್ದು. ಕಮಿಷನ್ ಆಸೆಗೆ ನೆಲಮಂಗಲ ಜನರಿಗೆ ಮೋಸ ಮಾಡಿರ್ತಕ್ಕಂಥ ಆರೋಪ ಇದು. ಸರ್ಕಾರ ಸ್ಪಂದಿಸದಿದ್ರೆ ನ್ಯಾಯಾಲಯದ ಮೊರೆ ಹೋಗೋದಕ್ಕೆ ತೀರ್ಮಾನ ಮಾಡಿಕೊಂಡಿದ್ದಾರೆ ಅಲ್ಲಿನ ಜನ.
ಈ ವೃಷಭಾವತಿ ನೀರನ್ನ ಬೆಂಗಳೂರಿಗಿಂದ ಬರೋ ಎಲ್ಲ ಕೆಟ್ಟ ನೀರನ್ನ ವೃಷಭಾವತಿ ಕೆಂಗೇರಿ ಮುಖಾಂತರ ಹೋಗೋ ನೀರನ್ನ ಇಲ್ಲಿಗೆ ನಮ್ಗೆ ನಮ್ಮ ನೆಲಮಂಗ್ಲಕ್ಕೆ ಅರವತ್ಮೂರು ಕೆರೆಗೆ ಅರವತ್ತು ಕೆರೆಗೆ ಏನೋ ನೀರು ಬಿಡಬೇಕು ಅಂತ ಮಾಡ್ತಾ ಇದ್ದಾರೆ. ಖಂಡಿತ ಅದು ಯಾವ ಕಾರಣಕ್ಕೂ ಬೇಡ. ಈ ಇದೇ ನಾವು ಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿದ್ದೀನಿ. ಈ ಭಾಗದಲ್ಲಿ ಈಗಾಗಲೇ ಪೈಪ್ಗಳೆಲ್ಲ ತಂದು ಬಿಟ್ಬಿಟ್ಟವ್ರೆ. ಅದು ಯಾವ ಕಾರಣಕ್ಕೂ ಆ ನೀರು ಬೇಡ. ಕೋಲಾರದಲ್ಲಿ ತುಂಬಾ ಅದು ಅಧ್ವಾನ ಎದ್ದೋಗ್ಬಿಟ್ಟಿದೆ. ಅದರ ಬದಲು ನೀವು ಎತ್ತಿನ ಹೊಳೆದು ಹೇಮಾವತಿದು ಹತ್ತಿರದವರೆಗೂ ನಮ್ಮ ಬಾರ್ಡರ್ವರೆಗೂ ಬಂದಿದೆ, ಅದನ್ನ ತಂದು ಬಿಡಬೇಕು ಅಂತ ಹೇಳಿ ಮಾನ್ಯ ಸರ್ಕಾರ ಮುಖ್ಯಮಂತ್ರಿಗಳಿಗೆ, ಸರ್ಕಾರದ ಸಚಿವರುಗಳಿಗೆ ಎಲ್ಲ ನಾವು ಕೇಳ್ಕೊಳ್ಳೋದು ಇಷ್ಟೇ, ಆ ನೀರಿಗೆ ಯಾವ ಕಾರಣಕ್ಕೂ ಬೇಡ. ನೀವು ಪರಿಶೀಲನೆ ಮಾಡಿ ಚಿತ್ರ ಕೋಲಾರದಲ್ಲಿ ಏನು ಯಾವ ಪರಿಸ್ಥಿತಿಯಲ್ಲಿ ಇದೆ ಅಂತ. ಅಲ್ಲಿ ಬೆಳೆದಿದ್ದು ತರಕಾರಿನೂ ಯಾರು ತಗೊಂತಾ ಇಲ್ಲ, ತುಂಬಾ ಅಧ್ವಾನ ಆಗೋಗ್ಬಿಟ್ಟಿದೆ. ಬೋರ್ಗಳಲ್ಲಂತೂ ಪೈಪ್ ಎತ್ಬಿಟ್ಟು ನೋಡಿದ್ರೆ ಪೈಪ್ ಎಲ್ಲ ಕಪ್ಪು ಪೈಪ್ ಆಗ್ಬಿಟ್ಟಿದೆ. ನಾವೇನು ನೀವೇ ಗೊತ್ತಿದೆ ನಿಮ್ಗೆ ಎಲ್ಲ ಏನೇನಾಗಿದೆ ಅಂತ ಹೇಳಿ. ಅದು ಯಾವುದೇ ಕಾರಣಕ್ಕೂ ಈ ವೃಷಭಾವತಿ ಬೇಡ, ಎತ್ತಿನ ಹೊಳೆದು ಅಥವಾ ಹೇಮಾವತಿ ನೀರು ಕೊಡ್ಲಿ. ನಮ್ಗೆ ಬೆಂಗಳೂರಿಗೆ ಹತ್ತಿರವಾಗಿದೆ, ಅದನ್ನ ನೀವು ಇದನ್ನ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಈ ಕೆಲಸವನ್ನ ಸರ್ಕಾರ ಕೂಡಲೇ ಗಮನಕ್ಕೆ ತಂದು ಇದನ್ನ ಭಾರಿ ತೊಂದರೆ ಆಗ್ತದೆ ಈ ಊರುಗಳಿಗೆಲ್ಲ. ಆಲೆ ಈ ಪೈಪ್ಗಳು ನಾವೇನು ಮಾಡಕ್ ಆಗ್ತಾ ಇಲ್ಲ, ತಂದು ಬಿಟ್ಬಿಟ್ಟವ್ರೆ. ಅದನ್ನ ಬೇಡ ಬೇಡ ಅಂದ್ರೂ ಕೇಳ್ತಾ ಇಲ್ಲ. ಆದ್ರಿಂದ ಮಾ ಸರ್ಕಾರಕ್ಕೆ ಮನವಿ ಮಾಡ್ಕೊಂತೀವಿ, ಖಂಡಿತ ಈ ನೀರನ್ನು ಬೇಡ, ಹೇಮಾವತಿ ಅಥವಾ ಋಷಭ ವೃಷಭಾವತಿ ಮಾತು ಯಾವ ಕಾರಣಕ್ಕೂ ಬೇಡ.